ಸುನಿಲ್, ಆ ಸ್ಪಿಂಡಲ್ ನೋಡೋದು.
ಮಾಧವ್ ಭಾಯಿ ಸಹಸ್ರಬುದ್ಧೆ ಅವರ ಪರಿಚಯ ಮಾಡಿಕೊಡ್ತೀನಿ. ಅವರು ಸದ್ಯ ಪುಣೆ ಒಳಗೆ ವಾಸವಾಗಿರೋದು. ಅವರು ಹಿಂದೆ 15 ವರ್ಷಕ್ಕಿಂತ ಮೊದಲು ಬೆಳಗಾವಿ ಒಳಗೆ ಒಂದು ಖಾಸಗಿ ಸಂಸ್ಥೆಯೊಳಗೆ ನೌಕರಿ ಮಾಡ್ತಾ ಇದ್ದರು. ಅವರಿಗೆ ತಮ್ಮ ನೌಕರಿ ಜೊತೆ ಸಾಕಷ್ಟು ಮುಕ್ತ ಸಮಯ ಸಿಗ್ತಾ ಇತ್ತು. ಆಗ ಅವರು ಬೆಳಗಾವಿ ಹತ್ತಿರ ಬಡೋಲಿ ಒಳಗಿದ್ದಂಥ ಸದಾಶಿವರಾವ್ ಭೋಸ್ಲೆ ಅನ್ನುವ ಸ್ವಾತಂತ್ರ್ಯ ಹೋರಾಟಗಾರರು, ವಿನೋಬಾ ಭಾವೆ ಅವರ ಶಿಷ್ಯ, ಅವರ ಹತ್ರ ಹೋಗಿ ಒಂದು ಹವ್ಯಾಸವಾಗಿ ಚರಕ ನೂಲೋದನ್ನು ಕಲಿತಿದ್ರು 2008ರೊಳಗೆ. ಇವತ್ತಿಗೆ 15 ವರ್ಷ ಆಯಿತು. ಅಲ್ಲಿಂದ ಆಚೆಗೆ ಇದು ಅವರಿಗೆ ಹವ್ಯಾಸ, ಹುಚ್ಚು, ಎಲ್ಲ ಎಲ್ಲ ಎಲ್ಲ. ಈಗ ಅವರು ಪ್ರತಿ ತಿಂಗಳು ಸುಮಾರು 15ರಿಂದ 20 ಪುಣೆ ದಿವಸ ಪುಣೆಯಿಂದ ಹೊರಗಿರ್ತಾರೆ. ಭಾರತದ ಬೇರೆ ಬೇರೆ ಕಡೆಗಳಲ್ಲಿ ಚರಕ ನೂಲೋದು ಹೇಗೆ ಅನ್ನೋದ್ರ ತರಬೇತಿ ಕೊಡ್ತಾ ಬಂದಾರೆ. ಈವರೆಗೆ ಸುಮಾರು 2,500ಕ್ಕಿಂತಲೂ ಹೆಚ್ಚು ಜನರಿಗೆ ಅವರು ಈ ಚರಕ ನೂಲೋದನ್ನು ಕಲಿಸಿಕೊಟ್ಟವರು. ಅವರು ಮೊನ್ನೆ ಸಂಜೆ ಬಂದಿದ್ದರು. ಈಗಾಗಲೇ ಕೆಲವರಿಗೆ ಅವರು ಚರಕ ನೂಲೋದ್ರ ಬಗ್ಗೆ ಸಾಕಷ್ಟು ವಿಷಯಗಳನ್ನು ತಿಳಿಸಿಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಬಾಲಬಳಗ ಶಾಲೆಗೂ ಬರಬೇಕು. ಮಕ್ಕಳಿಗೆ, ಶಿಕ್ಷಕರಿಗೆ, ಪಾಲಕರಿಗೆ ಎಲ್ರಿಗೂ ಅವರು 3 ದಿವಸದ ಶಿಬಿರ ಮಾಡಿ, ಅವ್ರು ಹೇಳೋದು ಯಾವಾಗಲೂ 3 ದಿವಸದ ಶಿಬಿರ ಆಗಬೇಕು ಅಂತ. ಯಾಕೆ ಅಂತ ಅನ್ನೋದು ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಹಾಗಾಗಿ ಅಂತಹ ಶಿಬಿರಗಳನ್ನು ಏರ್ಪಾಡು ಮಾಡಿ ನಾವು ಅವರಿಂದ ಚರಕ ಕಲಿಯುವಂಥ ಸಂದರ್ಭ ಆದಷ್ಟು ಬೇಗನೆ ಬರಲಿ ಅಂತ ಆಶಿಸ್ತಾ ಅವರಿಗೆ ಮತ್ತೊಮ್ಮೆ ಸ್ವಾಗತ ಕೋರ್ತಾ ಅವ್ರ ಜೊತೆ ಬಂದಿರುವಂಥ ನೀಲಿಮಾ ತಾಯಿ ಅವರು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತೀನಿ. तुम्ही पण यायला पाहिजे इकडे.
ನೀಲಿಮಾ ತಾಯಿಯವರು ಹೊಸ ಪರಿಚಯ. ಅವರು ಶಿಕ್ಷಣ, ಮಕ್ಕಳ ಶಿಕ್ಷಣದೊಳಗೆ ಸಾಕಷ್ಟು ವರ್ಷಗಳಿಂದ ಕೆಲಸ ಮಾಡ್ತಾ ಬಂದಿರುವವರು. ಅವರ ಕೆಲಸ ಏನು, ಮುಖ್ಯವಾಗಿ ಪಾಲಕರನ್ನು ಮುಖ್ಯವಾಗಿಟ್ಟುಕೊಂಡು ಪಾಲಕರಿಗೆ ಮಕ್ಕಳನ್ನು ಬೆಳೆಸೋ ರೀತಿ ಏನು ಅನ್ನೋದಕ್ಕೆ ಸಂಬಂಧಿಸಿದಂತೆ ಪುಣೆಯೊಳಗೆ ಇದ್ದುಕೊಂಡೇ ಸಾಕಷ್ಟು ಕೆಲಸ ಮಾಡ್ತಾ ಬಂದವರು. ಅವರಿಗೂ ಕೂಡ ನಾನು ಎಲ್ಲರ ಪರವಾಗಿ ಸ್ವಾಗತ ಹೇಳ್ತೀನಿ. ನಾವು ಯಾರು ಇವತ್ತು ಪ್ರತಿ ದಿವಸ ಉಪ್ಪು ತಿಂತೀವೋ, ಒಂದು ಚಮಚೆ ಉಪ್ಪಿನೊಳಗೆ 11,000 ಪ್ಲಾಸ್ಟಿಕ್ ಕಣಗಳಿರ್ತವೆ ಅಂತ ಅನ್ನೋದನ್ನು ಇವತ್ತು ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಆ ಉಪ್ಪನ್ನು ಅದರ ಜೊತೆ ಪ್ಲಾಸ್ಟಿಕ್ ಕಣಗಳನ್ನು ಸೇವಿಸುವಂಥ ನಾವು ಯಾವೆಲ್ಲ ರೋಗಗಳಿಗೆ ಬಲಿಯಾಗ್ತಾ ಇದ್ದೀವಿ ಅಂತ ಅನ್ನೋದು ನಮ್ಗೆ ಗೊತ್ತು. ಇದರ ಅರ್ಥ ನಾವೆಲ್ಲರೂ ಮತ್ತೆ ಕುಂಬಾರಣ್ಣನ ಮಣ್ಣಿನ ಮಡಕೆಗೆ ಹೋಗಬಹುದಾ? ಗಡಿಯಾರವನ್ನು ಹಿಂದಕ್ಕೆ ಸರಿಸಬಹುದಾ? ನಾವು ಮತ್ತೆ ಎಲ್ಲರೂ 17ನೇ ಶತಮಾನಕ್ಕೆ ಹೋಗ್ಬೋದಾ? ಚರಖಾದಿಂದ ನಾವು ಇದನ್ನು ನಿರೀಕ್ಷೆ ಮಾಡ್ತೀವ ಅನ್ನೋದು ಇನ್ನೊಂದು ದೊಡ್ಡ ಪ್ರಶ್ನೆ. ಚರಖಾದ ಕತೆ ಮತ್ತೆ ಮುಗಿದು ಹೋಗಿದ್ದದ, ಅಲ್ಯಾಕೆ ಮತ್ತಿಗೆ ಹೋಗಬೇಕು ಅಂತ. ಧಾರವಾಡಕ್ಕೆ ನಾವು ಬಹಳ ಹೆಮ್ಮೆಯಿಂದ ಹೇಳೋದು ಕರ್ನಾಟಕದ ಸಾಂಸ್ಕೃತಿಕ ರಾಜಧಾನಿ ಅಂತ. ಮೈಸೂರಿನವರು ಇಲ್ಲ, ನಾವು ಕರ್ನಾಟಕದ ಸಾಂಸ್ಕೃತಿಕ ರಾಜಧಾನಿ ಅಂತ ಹೇಳ್ಕೊಳ್ತಾರೆ. ಬೆಂಗಳೂರಿನವರಂತೂ ಸರಿಯೇ ಸರಿ, ನಾವು ಎಲ್ಲ ಥರದ ರಾಜಧಾನಿ ನಾವೇ ಅಂತ ಹೇಳ್ಕೊಳ್ಳುವವರು. ಇವತ್ತು ಅತ್ಯಂತ ಹೆಚ್ಚಿನ ಸಂಖ್ಯೆಯೊಳಗೆ ಚರಖ ಜನಪ್ರಿಯ ಆಗ್ತಾ ಇರೋದು ಒಂದು ಮೈಸೂರಿನೊಳಗೆ ಮತ್ತು ಎರಡನೇದು ಬೆಂಗಳೂರಿನೊಳಗೆ. ನಾವು ಧಾರವಾಡದವರು ತಯಾರಾಗೋಣ ಅಂತ. ಧಾರವಾಡ ಕರ್ನಾಟಕದ ನಿಜವಾದ ಸಾಂಸ್ಕೃತಿಕ ರಾಜಧಾನಿ, ಹೊಸ ಸಂಸ್ಕೃತಿಯನ್ನು ಎತ್ತಿ ಹಿಡಿಯುವಂಥದ್ದು, ಎಲ್ಲರಿಗೂ ತೋರಿಸುವಂತಹ ಒಂದು ಊರು ನಮ್ಮದಾಗಲಿ. ಕೇವಲ ಮಕ್ಕಳಷ್ಟೇ ಅಲ್ಲ, ನಾವು ಇಲ್ಲಿ 2 ತಿಂಗಳ ನಂತರ ಮಾಧವಣ್ಣ ಸಹಸ್ರಬುದ್ಧಿ ಅವರ 3 ದಿನಗಳ ತರಬೇತಿಯನ್ನು ಆಯೋಜನೆ ಮಾಡ್ತೀವಿ. ಅದಕ್ಕೆ ತಾವೆಲ್ಲರೂ ದೊಡ್ಡವರು, ಎಷ್ಟು ಜನ ಪಾಲಕರು, ಶಿಕ್ಷಕರು ಮತ್ತು ಇಲ್ಲಿ ಬಂದಿರುವಂತಹ ಸಮಾನ ಮನಸ್ಕರು ದಯಮಾಡಿ ತಾವು ಕೈ ಎತ್ತಬೇಕು ಅಂತಂದರೆ ನಾವು ಮಾಧವಣ್ಣ ಅವ್ರನ್ನ ಮತ್ತೊಂದು ಸಲ ಕರೆಸ್ಕೊಲಿಕ್ಕಾಗ್ತದೆ. ಎಷ್ಟು ಜನ ಕೈ ಎತ್ತುತ್ತೀರಿ ಬರಲಿಕ್ಕೆ? 3 ದಿನಗಳ ಅವ್ರು ಹೇಳಿರೋದೇನಂತಂದ್ರೆ, ಯಾವ 3 ದಿನದ ಶಿಬಿರಕ್ಕೂ 12-13 ಮಂದಿಗಿಂತಲೂ ಹೆಚ್ಚು ಜನ ಬೇಡ ಅಂತ. 12-13 ಜನ ಇದ್ರೆ ಸಾಕಂತ ನನಗೆ ಆ ಕೈಗಳು ಕಾಣಿಸಿದ್ವು. ಹಂಗಾಗಿ 2 ತಿಂಗಳ ನಂತರ ನಾವು ಮತ್ತೊಮ್ಮೆ ಅವರನ್ನು ಕರೆಸಿಕೊಳ್ಳೋಣ. ಈಗ ಮತ್ತೊಂದು ಹಾಡು.
ಶುರು ಮಾಡಿಕೊಂಡ್ವಿ ಸಸ್ಟೈನಬಿಲಿಟಿ ಎಜುಕೇಷನ್ ಸೆಂಟರ್ ಅಂತೇಳಿ. ಅದರ ಅಂಗವಾಗಿ ನಾವು ಈ ಒಂದು ವರ್ಷದಿಂದ ಮಕ್ಕಳಿಗೆ ಚರಖ ನೂಲೋದನ್ನು ಕಲಿಸ್ತಾ ಬಂದಿದ್ದೀವಿ. ಸಾಕಷ್ಟು ಮಕ್ಕಳು ಕಲಿತಿದ್ದಾರೆ. ಅದೇ ರೀತಿ ಬೇರೆಯ ಕೆಲವು ಸ್ನೇಹಿತರೂ ಕೂಡ ಅವರು ಕೂಡ ಚರಖಾದಿಂದ ನೂಲು ತೆಗೆಯೋದನ್ನು ಕಲಿತಿದ್ದಾರೆ. ಇವತ್ತು ಮುಖ್ಯವಾಗಿ ನಮ್ಮ ಜೊತೆ ನರಹರಿ ಅಣ್ಣ ಇದ್ದಾರೆ, ಸ್ವಯಂ ದೀಪ ಕಲಿಮೇಲಿನ ಕಲಿಗಳಿದ್ದಾರೆ. ಒಟ್ಟಾರೆಯಾಗಿ ಧಾರವಾಡದೊಳಗೆ ಈ ಒಂದು ಹವ್ಯಾಸ ಯಾಕೆ ಬೆಳೀತಾ ಇದೆ? ನಿನ್ನೆ ಇದೇ ಪ್ರಶ್ನೆಯನ್ನು ನಾವು ಮಾಧವಣ್ಣ ಕೇಳಿದ್ವಿ, ಈ ಚರಖ ಹುಚ್ಚು ಯಾಕೆ ನಿಮಗೆ 15 ವರ್ಷದಿಂದ ಇದನ್ನು ಯಾಕೆ ಒಂದು ತಪಸ್ಸಿನ ಹಾಗೆ ನೀವು ಮಾಡ್ಕೊಂಡು ಬರ್ತಾ ಇದ್ದೀರಿ? ಅವ್ರು ಹೇಳಿದ್ದು ಅನೇಕ ಸಲ ನಾನು ಒಂದೇ ದಿವಸ ಒಂದು ಕಡೆ ಕೂತವನು ಎಂಟು ಎಂಟು ತಾಸು ಹೊರಗಿನ ಜಗತ್ತಿನ ಪರಿವೇ ಇಲ್ಲದೆ ನಾನು ನೂಲು ತೆಗೆದಿದ್ದೀನಿ. ನಾನು ಮುಖ್ಯವಾಗಿ ನೂಲು ತೆಗೆಯೋದು ನನ್ನ ಸುಖದ ಸಲುವಾಗಿ, ನನ್ನ ಸಂತೋಷದ ಸಲುವಾಗಿ. ಆ ಚಟುವಟಿಕೆಯಿಂದ, ಆ ನೂಲು ತೆಗೆಯೋದ್ರಿಂದ ಏನು ಸುಖ ಸಂತೋಷ ನನಗೆ ದೊರಕ್ತದೋ ಅದನ್ನು ಯಾವ ಶಬ್ದಗಳಲ್ಲಿಯೂ ನಾನು ಹೇಳಲಾರೆ. ಅದು ಯಾವ ಪ್ರಮಾಣದ್ದು ಅನ್ನೋದನ್ನು ನಾನು ಅಳತೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹೊಸ ಮಾದರಿ, ನಮ್ಮ ಎದುರಿಗಿರುವಂಥ ಹೊಸ ಮಾದರಿ, ಇದು ಮಕ್ಕಳಿಗೂ ಬಹಳ ದೊಡ್ಡ ಮಾದರಿ ಆಗ್ತದಂತ ನಾನು ಅಂತೀನಿ. ಮಕ್ಕಳಿಗೆ ಏನು ಲಾಭ? ಯಾಕೆ ನಾವು ಮಕ್ಕಳಿಗೆ ಚರಖ ಕಲಿಸ್ಬೇಕು? 10 ಹಲವು ಕಾರಣಗಳಿದ್ದಾವೆ. ಒಂದು, ಅದು ಅವ್ರಿಗೆ ಏಕಾಗ್ರತೆಯನ್ನು ಕಲಿಸ್ತದೆ. ಒಂದು ಸಲ ಚರಖಾದ ರುಚಿ ಹತ್ತಿದ್ರೆ ಆಮೇಲೆ ಅವರಿಗೆ ಮೊಬೈಲ್ ಬೇಕಾಗೋದಿಲ್ಲ, TV ಬೇಕಾಗೋದಿಲ್ಲ, ಅಷ್ಟು ಅದು ಅವರನ್ನು ಸೆಳೆಕೊಂಡು ಬಿಡ್ತದೆ ಅಂತ. ಹಾಗಾಗಿ ಏಕಾಗ್ರತೆಯನ್ನು ಕಲಿಸ್ತದೆ, ಶಿಸ್ತನ್ನು ಕಲಿಸ್ತದೆ. ಶ್ರಮದ ಮಹತ್ವ ಏನು? ಒಂದು 1000 ಮೀಟರ್ ನೂಲು ತೆಗಿಬೇಕಂದ್ರೆ ಅದ್ರೊಳಗೆ ಎಷ್ಟು ಶ್ರಮ ಇರ್ತದೆ, 1 ಮೀಟರ್ ಬಟ್ಟೆ ತಯಾರು ಮಾಡಬೇಕು ಅಂತಂದ್ರೆ ಅದ್ರೊಳಗೆ ಎಷ್ಟು ಶ್ರಮ ಇರ್ತದೆ ಅನ್ನೋದನ್ನ ಮಕ್ಕಳು ಕಲೀಲಿಕ್ಕೆ ಶುರು ಮಾಡ್ತಾರೆ. ಯಾವಾಗ ಮಕ್ಕಳು ಈ ಶ್ರಮ ಗೌರವವನ್ನು ಕಲಿತಾರೋ ಆವಾಗ ಬೇರೆ ಶ್ರಮಜೀವಿಗಳನ್ನ ಅಷ್ಟೇ ಗೌರವದಿಂದ ಕಾಣೋದನ್ನು ಕಲಿತಾರೋ.
ಮಡಕೆಯ ಮಾಡುವಳೆ ಮಣ್ಣೆ ಮೊದಲು, ಮಡಕೆಯ ಮಾಡುವಳೆ ಮಣ್ಣೆ ಮೊದಲು, ಹೊಯ್ಗೆಯ ಮಾಡುವಳೆ, ಹೊಯ್ಗೆಯ ಮಾಡುವಳೆ.